ಎಂಥ ಟೈಮ್ ಅಂದರೆ ನಂದು ಗುರು, ಇನ್ನೇನು ಗಾಡಿ ಒಳಗಡೆ ರಿವರ್ಸ್ ಹಾಕ್ದೆ. ಇವತ್ತು ಪೌರ್ಣಮಿ, ಪೌರ್ಣಮಿ ದಿವಸ ಹಿಂಗಾಗೈತೆ ಅಂದರೆ ಅರ್ಥ ಮಾಡ್ಕೋಬೇಕು. ಸದ್ಯಕ್ಕೆ ಈ ಬಸ್ಸಲ್ಲೇ ಬಂತು, ಎದುರುಗಡೆ ಇರೋದು ಜೀರೋ ನೈನ್ ಸಿಕ್ಸ್ ಸೆವೆನ್ ಬಸ್ಸಲ್ಲಿ. ನೋಡಿ ಇಲ್ಲಿ ಮಳೆ ಸುಚ್ಕೊಂಡೈತೆ. ನೈಟ್ ಬಂದು ಮಾಡಿಕೊಟ್ಟಿದ್ದೀರಾ ಕೆಲಸನ.
ನೈಟ್ ಯಾವಾಗ ಫೋನ್ ಮಾಡೋಣ ನೀನು?
ಈ ನಮ್ಮದೇ ಒಂದು ಕೇಳ್ಕೊಂಡ ತಕ್ಷಣ ವರ ಕೊಟ್ಬಿಟ್ಟಾಗೋರು ನೋಡ್ರಿ.
ಗುಡಾಸ್ ಅನ್ನೋ ಊರಲ್ಲಿ ಖಾಲಿ ಮಾಡಿಕೊಂಡು ಇವಾಗ ಶಿವಶಕ್ತಿ ಶುಗರ್ ಫ್ಯಾಕ್ಟ್ರಿಗೆ ಬಂದಿದ್ದೀನಿ ಚಿಕ್ಕೋಡಿ ಹತ್ರ. ಲಾಸ್ಟ್ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಇವಾಗ ಇಲ್ಲಿಂದ ಲೋಡ್ ಬಂದ್ಬಿಟ್ಟು ಬೆಂಗಳೂರು ಕಡೆ.
ಗಾಡಿ ಬರೋದಕ್ಕೆ ಅರ್ಜೆಂಟ್ ಮಾಡಿಬಿಟ್ಟು ಬೇಗ ಬನ್ನಿ, ಡಿವ್ ಹಾಕಿದ್ದೀನಿ, ರೆಡಿ ಆಗಿದೆ ರೆಡಿ ಆಗಿದೆ ಅಂದ್ಬಿಟ್ಟು ಇಲ್ಲಿಗೆ ಬಂದರೆ ಮತ್ತೆ ಕಾಯಂಗೆ ಮಾಡಿದ್ರು ಗುರು. ನಾವು ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀನಿ, ಡಿವೋ ಬಂದಿಲ್ಲ. ಮೇನ್ ಗೇಟ್ ಎಲ್ಲೇ ಇದ್ರು ಅಲ್ಲ ಗಾಡಿ ಬಿಡಲ್ಲ ಅಂದರು. ಗಾಡಿನ ಇಂಥ ಕಚ್ಚಾ ರೋಡಲ್ಲಿ ತಗೊಂಡು ಹೋಗ್ಬೇಕು. ಸುತ್ತ ಹಾಕೊಂಡು ಹೋಗ್ಬೇಕು, ಮತ್ತೆ ರೈಟ್ ತಗೊಂಡು ಡೌನ್ಗೆ. ಗೋಡನ್ ಅಲ್ಲೈತೆ ಲಾಸ್ಟಲ್ಲಿ. ಎಂಥ ಟೈಮ್ ಅಂದರೆ ನಂದು ಗುರು, ಇನ್ನೇನು ಗಾಡಿ ಒಳಗಡೆ ರಿವರ್ಸ್ ಹಾಕ್ದೆ, ಇನ್ನೇನು ಟಾರ್ಪಲ್ ಓಪನ್ ಮಾಡಬೇಕು ಅನ್ನೋಷ್ಟರಲ್ಲಿ ಏನು ಇದ್ಕಿದಂಗೆ ನಾನು ಗಾಡಿ ಸ್ಟಾಪ್ ಮಾಡಿ ಆದಮೇಲೆ ಇದ್ಕಿದಂಗೆ ಕಟ್ಟಾಗೋಯ್ತು ಗುರು. ಇದು ಇದು ಸ್ಟೇರಿಂಗು ಸೆಕೆಂಡ್ ಎಕ್ಸೆಲ್ದು ಅದು ಪಿನ್ ಬರುತ್ತೆ, ಬೇರಿಂಗ್ ಪಿನ್ನು. ಬೇರಿಂಗ್ ಚೆನ್ನಾಗೈತೆ, ಪಿನ್ ಕಟ್ಟಾಗ್ಬಿಟ್ಟೈತೆ ನೋಡಿ, ಕರೆಕ್ಟ್ ಅಷ್ಟು ಕಟ್ಟಾಗೈತೆ. ಎತ್ತಂಗೆ ಒಳಗೆ ಇಟ್ಕೊಂಬಿಟ್ಟು ಹಂಗೆ ಸೀದಾ ಲೆಫ್ಟ್ ರೈಟ್ ಕಟ್ಟಿಂಗ್ ಮಾಡೋಕ್ಕಾಗಲ್ಲ. ಲೆಫ್ಟ್ ರೈಟ್ ಕಟ್ಟಿಂಗ್ ಮಾಡೋಕೆ ಹೋದರೆ ಮತ್ತೆ ಇಲ್ಲೇ ಬೇರೆ ಏನಾರು ಡ್ಯಾಮೇಜ್ ಆಗ್ಬಿಡುತ್ತೆ ಪೈಪು ಗೀಪು ಎಲ್ಲ. ಹಂಗೆ ಹೆಂಗೆ ಗೋಡನ್ ಬಾಗಿಲಿತ್ತು ಹಂಗೆ ಸೀದಾ ಮುಂದಕ್ಕೆ ಬಂದ್ಬಿಟ್ಟು ಹಂಗೆ ಸೀದಾ ಹೊಡೆದಿದ್ದೀನಿ ನೋಡಿ. ಇಲ್ಲೇ ಇದೆ ಐಟಮ್ ಅವು, ಇವು ಕಟ್ಟಾಗಿರೋದು. ಹೆಂಗೋ ಲೋಡ್ ಆಗ್ಬಿಟ್ಟಿರೋ ನೈಟ್ ಹೋಗ್ಬಿಡ್ತಿದ್ದೆ ಗುರು, ನಾಳೆ ಖಾಲಿ ಮಾಡ್ಸೋಣ ಅಂದ್ಬಿಟ್ಟು ಭಾಳ ಆಸೆ ಆಗಿದ್ದೆ. ಓ ಎಂಥ ಟೈಮಲ್ಲಿ ಹಿಂಗೆ ಆಗ್ತವೆ ಅಂದರೆ ಛೇ. ಮೆಕ್ಯಾನಿಕ್ಗಳು ಗೊತ್ತಿಲ್ಲ ಇಲ್ಲಿ, ಯಾರು ವಿಚಾರಿಸ್ತೀರಿ ನೋಡೋಣ. ಏನೋ ಒಂದು ಕತೆ ಮಾಡಬೇಕು. ಇಲ್ಲ ಇವಂತ ಮುಗೀತು ಇವತ್ತಿನ ಕತೆ, ಪಿಕ್ಚರ್ ಮುಗೀತು ಇವತ್ತು. ನಾಳೆ ಬೆಳಗ್ಗೆಗೆ ಲೋಡ್ ಮಾಡ್ಕೊಳ್ಳೋಂಗೆ ಏನೋ ಒಂದು ಕತೆ ಮಾಡಬೇಕು. ನನ್ನ ಸೀರಿಯಲ್ ಇದ್ದಿದ್ದು ಈಗ ಬೇರೆ ಗಾಡಿ ಬಿಟ್ಟಂಗಾಯ್ತು ಲೋಡ್ಗೆ. ಲೋಡಿಂದ ಎಳಗೋಲಿ ಸದ್ಯ. ಇನ್ನೊಂದೇನೆಂದರೆ ಈಗಾಯಿತು, ಅಕಸ್ಮಾತ್ ಏನಾದರೂ ರನ್ನಿಂಗಲ್ಲಿ ಆಗಿದ್ರೆ ಏನು ಗುರು ನಾನು ಮಾಡ್ತಾಯಿದ್ದಿದ್ದು. ರನ್ನಿಂಗಲ್ಲಾಗಿದ್ದರೆ ನನ್ನ ಕತೆ ಮುಗಿದೋಗೋದು ಗುರು. ಹ್ಞೂ ಗಾಡಿ ರನ್ನಿಂಗಲ್ಲಿ ಹಂಗೆ ಆಗಿ ತಿರುಗಿ ಸ್ಟೇರಿಂಗ್ ಲೆಫ್ಟ್ ರೈಟ್ ತಿರ್ಗಲ್ಲ ಅಂದರೆ ಗಾಡಿ ಎತ್ತಲ ಬೇಕಾದ್ರೆ ಎಳ್ಕೊಂಡು ಹೊಂಟೋಗ್ಬಿಡುತ್ತೆ, ಪಕ್ಕ ಆಕ್ಸಿಡೆಂಟ್ ಹೊಗೆನೆ. ಈ ಫ್ಯಾಕ್ಟ್ರಿಯಿಂದ ಈಚೆ ಕಡೆಗೆ ಹೋಗಕ್ಕೇ ಎರಡು ಕಿಲೋಮೀಟ್ರ್ ಹೋಗ್ಬೇಕು, ಮೆಕ್ಯಾನಿಕಲ್ ಹುಡ್ಕೋಣ. ಅಯ್ಯೋ ಒಳ್ಳೆ ಕತೆ, ಹಿಂಸೆ ಆಗೋಯ್ತು ಛೆ. ಸ್ನೇಹಿತರೆ, ಮೆಕ್ಯಾನಿಕ್ಗಳು ವಿಚಾರಿಸ್ತಾ ಇದ್ದೀನಿ, ಯಾರೊಬ್ಬರು ಹೇಳಿದ್ರು ತಗೊಂಬ ಐಟಮ್ಮು ಸಿಗಲ್ಲ, ಆದರೆ ಮೆಕ್ಯಾನಿಕ್ ನಾವು ಬರ್ತೀವಿ ಅಂತ ಹೇಳಿದ್ರು. ಬಟ್ ಐಟಮ್ ಬೇಕು ಮೇಯ್ನು. ಅವ್ರನ್ನ ಕೇಳೋಕೆ ಹೇಳಿದ್ದೀನಿ, ವಿಚಾರಿಸ್ತೀನಿ ನೋಡೋಣ. ಬೆಳಗಾಮಿಂದ ತರ್ಸೋಕ್ಕೆ ನಿಪ್ಪಾಣಿಲಿ ಸಿಗಲ್ಲ ಅಂದರು, ಎಲ್ಲಿ ಸಿಗುತ್ತೆ ಅಲ್ಲಿ ತರ್ಸಿದ್ರಾಗುತ್ತೆ. ಸದ್ಯಕ್ಕೆ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡ್ಕೊಂಬಂದೆ ಮೇನ್ ಗೇಟ್ ಹತ್ರ. ಸಿಗ ಹೊಳಿ ಕಡೆಗೆ ಸದ್ಯಕ್ಕೆ ಫ್ಯಾಕ್ಟ್ರಿ ಒಳಗೆ ಹೋಗೋಣ ಇವಾಗ. ಇನ್ನೇನು ಮಾಡೋಕ್ಕಾಗತ್ತೆ ಇವತ್ತಿಲ್ಲೇ ಹಾಲ್ಟ್. ಹಣೆ ಬರೋ ಸರಿ ಇಲ್ಲ ನಂದು.
ಸ್ನೇಹಿತರೆ, ಗೋಡನ್ ಹತ್ರ ಬಂದೆ, ಒಂದು ನಾಯಿ ಕೂಡ ಇಲ್ಲ ಇಲ್ಲಿ. ಅದೇ ಗೇಟು ಗೋಡನ್ನಿಂದು. ನಮ್ಮ ಗಾಡಿ ಸದ್ಯಕ್ಕೆ ಅಲ್ಲಿಂದ ಹಿಂಗೆ ಸ್ಟ್ರೈಟೇ ಹೊಡೆದಿದ್ದೀನಿ ಗಾಡಿನ. ಇದು ಬಿಟ್ಟು ಪಕ್ಕದಲ್ಲಿ ಏನೋ ಏನೈತೆ ಗೊತ್ತಿಲ್ಲ ಗುರು, ಕಾಡಿದ್ದಂಗೆ ಐತೆ ಆ ಕಡೆ ಸೈಡಲ್ಲಿ. ಇವತ್ತು ಪೌರ್ಣಮಿ, ಪೌರ್ಣಮಿ ದಿವಸ ಹಿಂಗಾಗೈತೆ ಅಂದರೆ ಅರ್ಥ ಮಾಡ್ಕೋಬೇಕು, ಪಕ್ಕಾ ಏನೋ ಆಗೈತೆ ನನಗೆ. ಯಾರಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರ ಗುರು. ಕರೆಕ್ಟಾಗಿ ಪೌರ್ಣಮಿ ದಿವಸ ಅಮಾವಾಸ್ಯೆ ಟೈಮಲ್ಲಿ ಏನಾರು ಒಂದು ತೊಂದರೆಗಳಾಗುತ್ತಲ್ಲ ನನಗೆ. ಯಾವ್ದಾರ ಮೈನಿ ಗೀನಿ ಹಿಂದೆ ಬಿದ್ದುಬಿಟ್ಟೈತಾ ನನ್ನ ಹಿಂದೆ? ಸದ್ಯ ಇವತ್ತು ಬರದಿದ್ರೆ ಸಾಕು. ಬಂದರೆ ಇನ್ನು ಏನು ಮಾಡುತ್ತೆ, ಮಾತಾಡ್ಕೊಂಡು ಹೋಗ್ಬೇಕಷ್ಟೆ. ಅದೊಂದು ಲೈಟ್ ಐತೆ ಎದುರುಗಡೆ, ಯಾರೂ ಇಲ್ಲ. ನಮ್ಮ ಗಾಡಿ ಫ್ರಂಟ್ ಇದು. ಅಂದರೆ ಗಾಡಿಯಿಂದ ಹಿಂಗೆ ಒಂದು ಸೈಡು ಇಲ್ಲಿ ಈ ಕೆಳಕ್ಕೆ ಇಳ್ದಿಲ್ಲ, ಈಗ ಬಂದು ಜಸ್ಟ್ ಹತ್ಕೊಂಡೆ. ಹಿಂಗೆ ಒಳಗಡೆಯಿಂದನೇ ವೀಡಿಯೋ ಮಾಡ್ತಾ ಇದ್ದೀನಿ. ಪೌರ್ಣಮಿ ಬೇರೆ ಪೌರ್ಣಮಿ, ಚಂದ್ರ ಹಂಗೆ ಹೊಳಿತೈತೆ ಪಳಪಳ ಅಂತ. ಸದ್ಯ ಏನು ಬರದೇ ಇದ್ರೆ ಸಾಕು, ನೋಡೋಣ. ಎಲ್ಲರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಸ್ನೇಹಿತರೆ, ಮನಿಕಂತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ರಾತ್ರಿ ಎಲ್ಲ ಮಲಿಕೊಂಡಿದ್ದಾಯಿತು ಇಲ್ಲೇ. ಇವಾಗ ಎದ್ಬಿಟ್ಟು ಫ್ಯಾಕ್ಟ್ರಿಂದ ಆಚೆ ಹೋಗೋಣ ಅಂತ ಹೊರಟಿದ್ದೀನಿ. ನೋಡೋಣ, ಹೊರಗಡೆ ಯಾರಿಗೊಬ್ರಿಗೆ ಹೇಳಿದ್ದೆ ಮೆಕ್ಯಾನಿಕ್ಕು, ಅವರು ಅವ್ರ ಮುಖಾಂತರನೇ ಐಟಮ್ ತರ್ಸೋಣ ಅಂದ್ಬಿಟ್ಟು. ಸದ್ಯಕ್ಕೆ ಆಚೆ ಹೋಗ್ಬಿಟ್ಟು ಮುಂದೆ ಏನೇನಾಗುತ್ತೆ ಅಂದ್ಬಿಟ್ಟು ಹೇಳ್ತೀನಿ. ಸದ್ಯಕ್ಕೆಲ್ಲ ಹೊರಟು ರೆಡಿಯಾಗಿ ಫ್ಯಾಕ್ಟ್ರಿಂದ ಆಚೆ ಹೋಗ್ತಾಯಿದ್ದೀನಿ, ಬನ್ನಿ ಹೋಗೋಣ. ಈ ಫ್ಯಾಕ್ಟ್ರಿನೋ ಹೆವಿ ದೊಡ್ಡದು ಗುರು, ಕ್ರೇನಲ್ಲೇನೋ ಮಿಷಿನರಿ ಏನೋ ರೆಡಿ ಮಾಡ್ತಾವ್ರೆ. ಸದ್ಯಕ್ಕೆ ನಾವೀಗ ಈಚೆ ಕಡೆಗೆ ಹೋಗ್ಬೇಕು. ಈಚೆ ಕಡೆಗೆ ಹೋಗೋದೇ ಗೊತ್ತಾಗ್ತಾಯಿಲ್ಲ, ಆ ರೇಂಜ್ಗೆ ಐತೆ. ಹಂಗೂ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀನಿ ಆಚೆ ಕಡೆ. ಇಲ್ಲಿ ಯಾರು ಸಿಗ್ತಾರೆ ಅವ್ರನ್ನ. ಅಯ್ಯೋ, ಈ ಮಿಷಿನ್ ನೋಡಿ ಹೆಂಗೈತೆ, ದೊಡ್ಡ ಒಳ್ಳೆ ಇಂಜಿನ್ ಟೈಪೇ ಐತೆ ಇದು ಮಿಷಿನ್ನು. ಇಷ್ಟೊಂದೆಲ್ಲ ಅಪ್ಪ ಎಂತೆಂಥ ಮಿಷಿನ್ಗಳಿದಾವೆ ಗುರು ಇದ್ರೊಳಗಡೆ. ನೋಡ್ರಿ, ಒಂದು ಸಕ್ಕರೆ ತಯಾರಾಗಬೇಕು ಅಂದರೆ ಎಂತೆಂಥ ಮಿಷಿನ್ಗಳೆಲ್ಲ ವರ್ಕ್ ಮಾಡಬೇಕಲ್ವಾ. ಮೆಕ್ಯಾನಿಕ್ ಏನೋ ನಮಗೆ ಸುಮಾರು ಒಂದು ಹತ್ತು ಹದಿನೈದು ಕಿಲೋಮೀಟ್ರಲ್ಲಿ ಸಿಗ್ತಾರೆ. ಬಟ್ಟು ಐಟಮ್ ಬಂದ್ಬಿಟ್ಟು ನಿಪ್ಪಾಣಿಗೆ ಹೋಗಿ ತಗೊಂಬರ್ಬೇಕು. ಹಂಗಾಗಿ ಬಸ್ ಹತ್ಕೊಂಡು ನಿಪ್ಪಾಣಿಗೆ ಹೋಗ್ತಾಯಿದ್ದೀನಿ. ನಿಪ್ಪಾಣಿ ಬಸ್ಸೇ ಇದು. ಐಟಮ್ ಸಿಕ್ಕಿದ್ರೆ ಸಾಕು, ಸಿಕ್ಕಿದ್ರು ಇದು ಕರೆಕ್ಟಾಗಿ ಸೂಟೇಬಲ್ ಆದರೆ ಸಾಕು ಗುರು, ನಂಗಾಗೈತೆ. ನಿಪ್ಪಾಣಿಗೇನು ಹೋಗೋದು ಬೇಡವಂತೆ, ಅಮೌಂಟ್ ಹಾಕಿ ಸಾಕು ಅಂತ ಹೇಳೋರೆ. ಅವರು ಬಸ್ಸಿಗೆ ಪಾರ್ಸಲ್ ಹಾಕ್ತಾರಂತೆ, ಹಂಗಾಗಿ ಅಮೌಂಟನ್ನು ಹಾಕಿದ್ದೀನಿ ಇವಾಗ.
ಬಸ್ಸಿಗೋಸ್ಕರ ವೆಯ್ಟಿಂಗು ಸ್ನೇಹಿತರೆ, ಹಾಕಿದಾರಂತೆ ಪಾರ್ಸಲ್ಲು ನಿಪ್ಪಾಣಿಯಿಂದ. ನಾನು ಇವಾಗ ಚಿಕ್ಕೋಡಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಲ್ಲ, ಒಂದು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತಂತೆ. ಬಸ್ ನಂಬರೆಲ್ಲ ಮೆಸೇಜ್ ಮಾಡಿದ್ದಾರೆ ಅವರು, ಡ್ರೈವರ್ ನಂಬರು ಕೂಡವ. ಫೋನ್ ಮಾಡಿ ಕೇಳಿದೆ, ಹೊರಟಿದ್ದೀನಿ ಅಂತ ಅಂದರು. ಹತ್ತು ನಲವತ್ತು ಹತ್ತು ನಲವತ್ತೈದು ಹೊತ್ತಿಗೆ ಬರ್ತೀನಿ ಅಂತ ಹೇಳೋರೆ. ನೋಡೋಣ ಬರಲಿ, ಬಂದು ಇಸ್ಕೊಂಬಿಟ್ಟು ಏನಿಲ್ಲ, ಕರೆಕ್ಟಾಗಿ ಆಗ್ಬಿಟ್ರೆ ಸಾಕಷ್ಟು ಐಟಮ್ ಅದು ಪಾರ್ಟ್ಸು ಕರೆಕ್ಟಾಗಿ ಅದಕ್ಕೆ ಸೂಟಬಲ್ ಆದರೆ ಸಾಕು. ಮತ್ತು ಸೈಜು ಅದು ಇದು ಸೆಟ್ ಆಗಲ್ಲ ಅಂದರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಸದ್ಯಕ್ಕೆ ಈ ಬಸ್ಸಲ್ಲೇ ಬಂತು ಎದುರುಗಡೆ ಇರೋದು ಜೀರೋ ನೈನ್ ಸಿಕ್ಸ್ ಸೆವೆನ್ ಬಸ್ಸಲ್ಲಿ ಇಸ್ಕೊಂಡಿದ್ದೀನಿ ಪಾರ್ಟ್ಸು. ಇವಾಗ ಗಾಡಿ ಹತ್ರ ಹೋಗ್ಬೇಕಷ್ಟೇ, ಬಸ್ ಹಿಡಿದು ಬೇರೆದು.
ವಾಪಸ್ಸು ಬಸ್ ಹತ್ತಿದೆ, ರಿಟರ್ನ್ ರೂಟು. ಯಾವುದೋ ಆಕ್ಸಿಡೆಂಟ್ ಆಗಿಬಿಟ್ಟೈತೆ ಗುರು, ಯಾವುದೋ ಕಾರ್ ಬಿದ್ದೋಗೈತೆ. ವಾಪಸ್ ನನಗೆ ಅಂಕ್ಲಿನ ಊರಲ್ಲಿ ಇಳ್ಕೋಬೇಕು. ಅಂಕ್ಲಿನ ಊರಲ್ಲಿ ಮೆಕ್ಯಾನಿಕ್ ಸಿಗ್ತಾರೆ ನನಗೆ. ಮೆಕ್ಯಾನಿಕ್ನ ಕರ್ಕೊಂಡು ಅವ್ರದ್ದು ಬೈಕಲ್ಲಿ ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಈ ಕಡೆ ಮೆಕ್ಯಾನಿಕ್ ಅನ್ನಲ್ಲ ಗುರು, ಮೇಸ್ತ್ರಿ ಅಂತಾರೆ ಇವ್ರನ್ನೆಲ್ಲ.
ಫೈನಲಿ ಗಾಡಿ ಹತ್ರ ಬಂದು ಎಲ್ಲ ನೋಡ್ತಾ ಇದ್ದಾರೆ ರೆಡಿ ಮಾಡೋದಕ್ಕೆ. ಅಷ್ಟು ಸಡನ್ನಾಗಿ ಬಿಡಲಿಲ್ಲ ಗೇಟ್ ಹತ್ರ. ಸ್ವಲ್ಪ ಎಲ್ಲ ಎನ್ಕ್ವೈರಿಗಳು ನಡೆದ್ವು. ನಾವೇನೋ ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಪಾರ್ಟ್ಸು ಹಂಗೆ ಹಿಂಗೆ ಅಂತ ಹೇಳಿ ಸೆಕ್ಯೂರಿಟಿ ಗೇಟ್ ಹತ್ರ ಪರ್ಮಿಷನ್ ತಗೊಂಡು ಇವ್ರನ್ನ ಕರ್ಕೊಂಬಂದಿರೋದು. ನೋಡಿ, ಇದೇ ಹೊಸ ಪಿನ್ನು ತೊಗೊಂಬಂದಿದ್ದು. ಈ ಪಿನ್ನನ್ನು ಹಾಕಿದ್ರೆ ಸರಿ ಆಗುತ್ತೆ, ನಮಗೇನು ಪ್ರಾಬ್ಲಮ್ ಇಲ್ಲ. ಸದ್ಯ ಮೋಸ್ಟ್ಲಿ ಸೆಟ್ ಆಗುತ್ತೆ, ಕೂರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆಗಿರೋ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅಲ್ಲಿ ಕಟ್ಟಾಗಿರೋ ಪೀಸ್ ಉಳ್ಕೊಂಡಿದೆಯಲ್ಲ ಅದರಲ್ಲಿ, ಅದು ಬರ್ತಾ ಇಲ್ಲ ಗುರು. ಅದನ್ನು ತೆಗಿಯೋಕ್ಕೆ ಸಿಕ್ಕಾಪಟ್ಟೆ ರಿಸ್ಕ್ ಆಗ್ತೈತೆ. ಅದನ್ನು ತೆಗೆದುಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆದಂಗೆ. ಏನೇನೋ ಫೈನಲಿ ಹರಸಾಹಸ ಪಟ್ಬಿಟ್ಟು ಆ ಪೀಸ್ ಅಂತೂ ತೆಗೆದಿದ್ದಾಯಿತು. ಇವಾಗ ಫಿಟ್ಟಿಂಗ್ ಮಾಡೋದಿರೋದು ಕೆಲಸ ಬಾಕಿ. ಫಿಟ್ಟಿಂಗ್ ಮಾಡೋಕ್ಕೂ ಅದು ಕರೆಕ್ಟಾಗಿ ಸೆಟ್ ಮಾಡಿ ಕೂರಿಸ್ಬೇಕು. ಟ್ರೈ ಮಾಡ್ತಾಯಿದ್ದಾರೆ ಅವರು. ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ.
ಯಪ್ಪ ಸಾಕಾಗೋಯ್ತು ಗುರು. ಜಾಕೆಲ್ಲ ಕೊಟ್ಟು ಎಷ್ಟು ಒಂದು ನಾಲ್ಕೈದು ಅವರಿಂದ ಟ್ರೈ ಮಾಡ್ತಾಯಿದ್ದೀನಿ. ಮೂರು ಗಂಟೆ ಆಗ್ತೈತೆ. ಗಾಡಿಗಳು ಪಾಡಿಗೆ ಲೋಡ್ಗಳು ಆಗ್ತಾಯಿದ್ದಾವೆ. ನಮ್ಮ ಗಾಡಿ ಲೋಡಿಂಗ್ ಮಾಡೋದು ಇನ್ನೂ ಎಷ್ಟೊತ್ತಾಗುತ್ತೆ ಕಂಪ್ಲೀಟ್ ಆಗೋ ಹೊತ್ತಿಗೆ. ಅಶ್ ಕುಡಿಯೋಕೆ ಬೆಳಗ್ಗಿಂದ ಸಾಕಾಗಿ ಹೋಗ್ಬಿಟ್ಟೈತೆ. ಕುಡಿಯೋಕೆ ನೀರು ಕೂಡ ಇಲ್ಲ ಗುರು. ನೀರು ಕುಡಿಯೋಣ ಅಂತ ಈ ಆಂಧ್ರ ಗಾಡಿಯವ್ರನ್ನ ಕೇಳಿದ್ರೆ ಬಡ್ಡಿ ಮಕ್ಕಳು ನೀರು ಕೂಡ ಕೊಡಲ್ಲ ಅಂತಾರೆ. ನೀರು ಕೊಡ್ರು ಬಾಯಾರಿಕೆ ಸಿಕ್ಕಾಪಟ್ಟೆ ಅಂದರೆ. ಹೊರಗಡೆ ಹೋಗೋಕೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ನೀರು ಕುಡಿಬೇಕು ಅಂದರೆ. ಯಾರೋ ಬಂದ ಇವನಾದ್ರೂ ಕೇಳ್ತೀನಿ ನೀರು ಐತಾ ಅಂತ. ನನ್ನ ಗಾಡೀಲೆಲ್ಲ ಫುಲ್ ಖಾಲಿ ಗುರು ನೀರು. ಅಂತೂ ನಡೆದು ನಡೆದು ಸಾಕಾಗೋಯ್ತೈತೆ. ಇನ್ನೂ ಸುಮಾರು ಒಂದು ಗಂಟೆ ಕೆಲಸ ಹಿಡಿಯುತ್ತೆ ಅದು. ಇನ್ನೂ ನಾನು ಜಾಕಿ ಇಳಿಸಿ ಅದೆಲ್ಲ ನೀಟಾಗಿ ಟೈಟ್ ಮಾಡಿ ಚೆಕ್ನಟ್ಟೆಲ್ಲ ಅವರು ಫಿನಿಶಿಂಗ್ ಮಾಡೋದಕ್ಕೆ ತಡೆಯೋಕ್ಕಾಗ್ತಿಲ್ಲ. ಬಾಯಾರಿಕೆ ಬಾಯೆಲ್ಲ ಒಣಗಿ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ. ಬಾಟ್ಲ ತಗೊಬಿಟ್ಟು ಹೋಯ್ತಾ ಇದ್ದೀನಿ ನೀರು ಹಿಡ್ಕೊಬರೋಣ ಅಂದ್ಬಿಟ್ಟು. ಗೇಟ್ ಹತ್ರ ಹೋಗೋಕ್ಕಾಗಲ್ಲ. ಗೇಟ್ ಹತ್ರ ಹೋಗ್ಬೇಕಂದ್ರೆ ಎರಡು ಕಿಲೋಮೀಟ್ರ್ ಹೋಗ್ಬೇಕು ನಡ್ಕೊಂಡು. ಅಂಗಡಿಗಳು ಇರತ್ತವ ಸದ್ಯಕ್ಕೆ. ಇಲ್ಲೇನೋ ಒಳಗಡೆ ಫಿಲ್ಟರ್ನ ಏನೋ ಈ ಕಡೆ ಅಂತೆ, ಹೋಗ್ಬಿಟ್ಟು ಹಿಡ್ಕೊಂಬರೋಣ ಕುಡ್ಕೊಂಡು ಹಂಗೇನೆ. ಯಪ್ಪ ನರಕ ಗುರು, ನಿಜವಾಗ್ಲೂ ಸವಾಸನೇ ಅಲ್ಲ ಗುರು ಡ್ರೈವಿಂಗ್. ಯಾವನಿಗೆ ಬೇಕು ಅನಿಸ್ಬಿಡುತ್ತೆ. ಹಾಂ, ಆ ಮೆಕ್ಯಾನಿಕ್ಕು ತಿಕ್ಕನೇ ಉರ್ಕತ್ತಾನೆ. ಯಾರನ್ನಾರು ಇನ್ನೊಬ್ರು ಕರ್ಕೊಂಬರಪ್ಪ ಜೊತೇಲಿ ಅಂತ ಅಂದರೆ ನನ್ನೇ ಎಲ್ಲ ಕಡೆಗೂ ಸಾಯ್ಸ್ ಹಾಕ್ಬಿಟ್ಟ ಅತ್ಲಾಗೆ. ಜಾಕೆತ್ತು ಅದು ತಕೊಂಬ, ಇದು ಟೈಟ್ ಮಾಡು, ಪೈಪ್ ತಗ ಹೊಡಿ ಟೈಟು, ತಗ ಸ್ಪ್ಯಾನರು ಲೂಸ್ ಮಾಡು. ಅಯ್ಯೋ ನಾ ಮಕ ಮುಚ್ಚ ನರಕ ನರಕ ಎಲ್ಲ ಅನುಭವಿಸ್ಬಿಟ್ಟು ಕೊನೆಗೆ ಅವನಿಗೆ ಕೊಟ್ಟು ಕಳಿಸ ಮೆಕ್ಯಾನಿಕ್ನ ಕಳಿಸ್ಬಿಟ್ಟು ಅವ್ರಿಗೆ ಅದೇನು ಅಮೌಂಟ್ ಸೆಟ್ಲ್ಮೆಂಟ್ ಮಾಡಿ ಲೋಡಿಂಗ್ ಬಿಟ್ಟಿದ್ದೀನಿ ಗುರು. ಲೋಡಿಂಗ್ ಏನು ಆಗ್ತೈತೆ. ಲೋಡಿಂಗ್ ಮಾಡೋಕ್ಕೇ ಎಷ್ಟೋ ನಿಟ್ಟು ಹೊಡ್ಕೊಳ್ಳೋಕ್ಕೆ ಮತ್ತು ಟಾರ್ಪಲ್ ಹಾಕೊಡೋಕ್ಕೆ ಎಲ್ಲ ಸೇರಿ ಮಾಮೂಲಿ ಮ್ಯಾಕ್ಸಿಮಮ್ ತಗೊಂಡ್ರೆ ಸಾವಿರದ ನೂರು ಇನ್ನೂರು ತಗೊಂತಾರೆ. ಒಂದೂವರೆ ಸಾವಿರ ರೂಪಾಯಿ ಕೇಳ್ತಾನೆ. ಡಿಮ್ಯಾಂಡ್ ಜಾಸ್ತಿ ಗುರು. ಏನು ಅವ್ರು ಹೇಳಿದ್ದೆ ರೇಟ್ಗಳು. ಲೋಡ್ ಮಾಡಿಸ್ಕೊಂಡು ಹೊಸ ಗಾಡಿಗೆ ಹೋಗೋಣ ಸದ್ಯಕ್ಕೆ, ಆಮೇಲೆ ನೋಡೋಣ ಗುರು. ಲೋಡೆಲ್ಲ ಮಾಡಿಸ್ಕೊಂಬಿಟ್ಟು ಇಲ್ಲೇ ಕಾಟಾನು ಮಾಡಿಸಿ ಪೇಮೆಂಟ್ ಎಲ್ಲ ಕರೆಕ್ಟಾಗಿ ಬಂದೈತೆ. ಕಾಟಾನು ಮಾಡಿಸ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಸಿದ್ದೀನಿ. ಟಾರ್ಪಲೆಲ್ಲ ಒಳಗಡೆನೇ ಹಾಕ್ಸ್ಕೊಂಡು ಬಂದ್ಬಿಟ್ಟೆ. ಬಿಲ್ಲೊಂದು ಇಸ್ಕೋಬೇಕು, ಇಸ್ಕೊಂಬಿಟ್ಟು ಹೊರಡೋದಷ್ಟೇ. ನನ್ನ ಅವತಾರ ನೋಡೋಕ್ಕಾಗ್ತಿಲ್ಲ ನನಗೇನೆ. ಅಯ್ಯೋ ಆಯಿಲು ಗ್ರೀಸ್ ಎಲ್ಲ ತಲೆಗೆಲ್ಲ ಮೆತ್ಕೊಬಿಟ್ಟಿದ್ದೀನಿ. ಸರಿಯಾಗಿ ಸರಿಯಾಗಿ ಏಟ್ ಮಾಡ್ಕೊಬಿಟ್ಟಿದ್ದೀನಿ ಮಾತ್ರ ತಲೆಗೆ, ಕೈಗೆ, ಕಾಲಿಗೆಲ್ಲ ಏಟ್ಗಳು.
ಅಯ್ಯಪ್ಪ, ಈ ಒಳಗಡೆ ನುಸ್ತಾಡಿ ನುಸ್ತಾಡಿ ಕೈಗಾಲುಗಳು ಸಿಕ್ಕಾಪಟ್ಟೆ ಏಟಾಗ್ಬಿಟ್ಟವೆ. ಇರ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ, ಇವೆಲ್ಲ ಅನುಭವಿಸ್ಬೇಕಾಗಿರೋದೆ ಇದ್ದಿದ್ದೆ. ಇವೆಲ್ಲ ಕಾಮನ್ ಡಿಪಾರ್ಟ್ಮೆಂಟಲ್ಲಿ, ಇವಕ್ಕೆಲ್ಲ ಎದುರುಬಾರ್ದು ಗುರು, ಅಂಜಬಾರ್ದು. ಹ್ಞೂ ನೋಡಿ, ಇವಾಗ ಬಿಲ್ ಇಸ್ಕೊಬಿಟ್ಟು ಹೋಗೋಣ ಈಗ. ಸ್ನೇಹಿತರೆ, ಹಂಗೆ ಸಮಾಧಾನ ಆಗೋಯ್ತು. ಹಾಗೆ ಅಲ್ಲಿ ಟ್ಯಾಂಕ್ ಇತ್ತು, ಸ್ನಾನ ಮಾಡ್ಕೊಂಬಿಟ್ಟು ನೀಟಾಗಿ ಗಾಡಿ ಗೀಡಿ ಎಲ್ಲ ವಾಶ್ ಮಾಡ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡ್ಕೊಂಬಿಟ್ಟು ಈಗ ಬಂದ್ಬಿಟ್ಟು ಬಂಕ್ ಹತ್ರ ಬಂದೆ. ಈ ಬಂಕ್ ಹತ್ರ ಇಲ್ಲಿ ಏನೋ ಗಾಡಿಗಳು ಜಾಸ್ತಿ ಲೇಟ್ ಆಗುತ್ತೆ ಅಂತ ಮುಂದೆ ಒಂದು ಐದು ಕಿಲೋಮೀಟರ್ ಬಂಕ್ ಐತೆ, ಹಂಗೆ ಒಂದು ಟೀ ಕುಡ್ಕೊಂಬಂದೆ. ಮುಂದಕ್ಕೆ ಹೋಗೋಣ, ಮುಂದೆ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಹಂಗೆ ಈಗ ಅಂಕ್ಲಿಗೆ ಹೋಗ್ಬಿಟ್ಟು ಅಂಕ್ಲಿಯಿಂದ ನಿಪ್ಪಾಣಿ ಹೋಗಿ ನಿಪ್ಪಾಣಿಯಿಂದ ಮಾಮೂಲಿ ಹೈವೇ ಐವತ್ತು ಗಂಟೆ ಸೀದಾ ಬೆಂಗಳೂರು ಹೋಯ್ತಾ ಇರೋದು. ಚಿಕ್ಕೋಡಿಗೆ ಬಂದೆ. ಇಲ್ಲಿಂದ ಚಿಕ್ಕೋಡಿಂದ ಸಂಕೇಶ್ವರ ಹೋಗ್ಬಿಟ್ಟು ಸಂಕೇಶ್ವರದಲ್ಲಿ ಮೇನ್ ರೋಡಿಗೆ ಜಾಯ್ನ್ ಆಗೋದು. ಸದ್ಯಕ್ಕೆ ಇದೇ ರೋಡಲ್ಲಿ ಹೋಗ್ತಾ ಇದ್ದೀನಿ. ಚಿಕ್ಕೋಡಿ ಅಂದ ತಕ್ಷಣ ನೆನಪಾಗೋದು, ನಾವು ಚಿಕ್ಕ ಹುಡುಗರಲ್ಲಿ ಇದ್ದಾಗ ಒಬ್ಬರು ನ್ಯೂಸ್ ಆ್ಯಂಕರ್ ನ್ಯೂಸ್ ಹೇಳಕ್ ಬರೋರೊಬ್ರು, ಚಿಕ್ಕೋಡಿ ಚಿನ್ನಸ್ವಾಮಿ ಅಂತ, ಅದೊಂದು ನೆನಪಾಯ್ತದೆ. ನಿಪ್ಪಾಣಿ ಬಿಟ್ಬಿಟ್ಟು ಮುಂದಕ್ಕೆ ಬಂದರೆ ಬರೀ ಅಪ್ಪೆ ಸಿಗ ನಾವು ಒಳ್ಳೆ ಘಾಟ್ ಸೆಕ್ಷನ್ ಥರ ಹತ್ತಿ ಹತ್ತಿ ಸಾಕಾಗೋಯ್ತು. ಬರೀ ಸೆಕೆಂಡ್ ಗೇರಲ್ಲೇ ಹತ್ಸಿರೋದಾಗೈತೆ. ಮೇನ್ ರೋಡಿಗೆ ಬಂದೆ. ಈ ರೋಡ್ ಅಂತೂ ಬೆಳಗಾಂ ತನಕ ಹಿಂಗೆ ಹಾಕ್ಬಿಟ್ಟೈತೆ ಗುರು. ಎಲ್ಲ ಬರೀ ಕಿತ್ತಾಕ್ಬಿಟ್ಟು ಅಗಲ ಮಾಡ್ತಾವ್ರಲ್ಲ, ಕನ್ಸ್ಟ್ರಕ್ಷನ್ ಆಗಿ ರೆಡಿ ಆಗೋ ತನಕನೇ ಹಿಂಗೆ ಹಿಂಸೆನೆ, ಎಲ್ಲ ಡಿವಿಯೇಷನ್ಗಳು. ಬರೀ ಗುಂಡಿ ರೋಡ್. ಇಲ್ಲೊಂದು ಸ್ವಲ್ಪ ಚೆನ್ನಾಗೈತೆ ಅಷ್ಟೇ, ಹಿಂದೆ ಎಲ್ಲ ಬರೀ ಗುಂಡಿ ಇತ್ತು. ಮೇನ್ ರೋಡ್ ಹತ್ರ ಒಂದು ಸ್ವಲ್ಪ ಜಾಗ ಸಿಕ್ತು ಅಂದ್ಬಿಟ್ಟು ಸೈಡಿಗೆ ಹಾಕ್ತೆ. ಜಿಯೋ ಬಂಕ್ ಆಪೋಸಿಟಲ್ಲಿ ಹಗ್ಗಗಳು ಒಂದು ಸ್ವಲ್ಪ ಲೂಸ್ ಆಗ್ಬಿಟ್ಟವೆ ನೋಡ್ರಿ, ಫುಲ್ಲು ಲೂಸ್ ಆಗೋಗವೆ. ಹಾಂ, ಇದನ್ನು ಸ್ಪ್ಯಾನರೆಲ್ಲ ಟೈಟ್ ಮಾಡ್ಕೋಬೇಕು ಒಂಚೂರು. ಬ್ಯಾಕ್ ಸೈಡ್ ನೋಡೋಣ ಏನಾರ. ಈ ರೋಡಿಗೆ ಪಾ ಭಯ ಇದೆ, ಏನು ಒಂಚೂರು ಚೆನ್ನಾಗಿಲ್ಲ, ಎಲ್ಲ ಬರೀ ಗುಂಡಿ ರೋಡ್ಗಳನ್ನೇ ಬರೀ ಕತ್ರಿ ಹೊಡೆದು ಬಿಟ್ಟವ್ರೆ. ಹ್ಞೂ ನಾನು ಇರಲಿಲ್ಲ, ಬಿಲ್ಲಿಸ್ಕೊಬರಕ್ಕೆ ಹೋಗ್ಬಿಟ್ಟೆ ಆ ಟೈಮಲ್ಲಿ. ಇನ್ನೊಂದು ಎರಡು ಹಗ್ಗ ಹೊಡೆದಿರಾಗ್ಬೇಕು, ಸೆಂಟ್ರಿಗೆ ಹೊಡೆದಿರ ಆಗೋದು, ಹೊಡೆದಿಲ್ಲ ಸೆಂಟ್ರಿಗೆ ಅವರು. ಹೊಡೆದ್ರೆ ವೀಲ್ ಬೋಲ್ಟ್ಗಳು ಚೆನ್ನಾಗವೆ. ಈ ರೋಡ್ಗಳು ಹೊಡೆದ ವೀಲ್ ಬೋಲ್ಟ್ಗಳು ಒಂದು ಚೆಕ್ ಮಾಡ್ಕೋಬೇಕು, ಎಲ್ಲಿ ಕಟ್ಟು ಹೋಗಿ ಉದುರೋಗತ್ತವ ಅಂತಲೇ ಗೊತ್ತಾಗಲ್ಲ. ಏನಿಲ್ಲ ಸ್ನೇಹಿತರೆ, ಟೈಟ್ ಮಾಡೋದೇನು ಭಾಳ ಕಷ್ಟ ಅಲ್ಲ. ಈ ಥರ ಒಂದು ದೊಡ್ಡದೊಂದು ರಿಂಗ್ ಸ್ಪ್ಯಾನರ್ ತಗೊಂಬಿಟ್ಟು ಕರೆಕ್ಟಾಗಿ ಇಲ್ಲಿ ಲಾಕ್ ಮಾಡಿ ಹಗ್ಗ ಇದೇನಿರುತ್ತೆ ಸ್ವಲ್ಪ ಹಿಂಗೆ ಟೈಟಾಗಿ ಎಳೆದ್ಬಿಟ್ಟು ಹಿಂಗೆ ಹತ್ರ ಮುಗಿದೋಯ್ತು. ನೀಟಾಗಿ ಅದು ಲಾಕ್ ಆಗೋಗುತ್ತೆ, ಎರಡು ಸೈಡ್ ಟೈಟ್ ಆಗುತ್ತೆ ಹಂಗೆ ಎಳೆದಾಗ. ಆಲ್ರೆಡಿ ಎಲ್ಲ ಫುಲ್ ಸೈಡ್ ಆಯಿತು, ಅಂದರೆ ಫುಲ್ ಆ ಕಡೆ ಸೈಡಿಂದೆಲ್ಲ ಆಯಿತು. ಈ ಕಡೆದೊಂದು ಆಗಲೇ ಗಂಟಿತ್ತು, ಗಂಟು ಹೊಡೆದಿರೋ, ಹಂಗಾಗಿ ಅದೊಂದು ಮಾಡೋಕ್ಕಾಗಲ್ಲ. ಈಗ ಸರಿ ಆಯಿತು. ಬಾಗೇವಾಡಿ ಟೋಲ್ ಹತ್ರ ಬಂದೆ, ಇಲ್ಲೇ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಹಂಗೆ ಒಂದು ಟೀ ಕುಡ್ಕೊಂಬಿಟ್ಟು ಹೊರಡೋಣ ಇಲ್ಲಿಂದ.
ರೋಡಿಂದೊಂದು ಸಮಸ್ಯೆ, ಬರೀ ಇದೇ ರೋಡ್ ಆಗೈತೆ ಅವಾಗಿಂದ. ಏನು ಬೆಳಗಾವಿಯಿಂದ ಇಲ್ಲೇ ಸಿಗುತ್ತೆ ಅಪ್ಪು, ಅದನ್ನ ಅಪ್ಪು ಹತ್ತುತ್ತಾ ಇದ್ದೀನಿ. ಈ ಬ್ರಿಡ್ಜ್ ಮಾಡಿದ್ದಾರೆ, ಬ್ರಿಡ್ಜ್ ಯಾವ ಉದ್ದೇಶಕ್ಕೋಸ್ಕರ ಮಾಡೋರೆ ಅಂತ ಗೊತ್ತಾಯ್ತಾ ಇಲ್ಲ ಗುರು. ಯಾಕೆ ಗೊತ್ತಾ, ಅದ್ರ ಪಿಲ್ಲರ್ಗಳು ನೋಡ್ರಿ ಎಷ್ಟು ಸ್ಟ್ರಿಕ್ಟ್ ಆಗಿದಾವೆ. ಅದ್ರ ಮೇಲೆ ಹೆವಿ ಗಾಡಿಗಳು ಓಡಾಡಿದ್ರೆ ತಡೆಯುತ್ತಾ ಅದು? ಈಗ ದೊಡ್ಡ ದೊಡ್ಡ ಟನ್ನೇಜ್ ಗಾಡಿಗಳು ಎಲ್ಲ ಮೇಲ್ಗಡೆ ಹೋಗಿ ಎಲ್ಲ ಒಂದ್ ಸೈಡ್ ಹೋಗ್ಬೇಕಾದ್ರೆ ವೆಯ್ಟು ತಡೆಯುತ್ತಾ ಇಲ್ಲ? ಇಲ್ಲ ಲೈಟ್ ಗಾಡಿಗಳು ಮಾತ್ರ ಆ ಕಡೆ ಬಿಟ್ಟು ಲಾರಿಗಳು ಕೆಳಗೆ ಹೋಗಿ ಮಾಡ್ತಾರ, ಅಥವಾ ಮೇಲ್ಗಡೆ ಒನ್ ವೇ ಟೈಪ್ ಮಾಡಿ ಹೋಗೋದು ಹೋಗೋ ರೂಟ್ಗಳು ಮಾತ್ರ ಬಿಟ್ಟು ಬರೋ ರೂಟ್ಗಳು ಕೆಳಗಡೆ ಬಿಡ್ತಾರೆ. ಏನು ಅಂತ ಐಡಿಯಾ ಇಲ್ಲ, ಓಪನ್ ಮಾಡಿದಾಗ್ಲೇ ಗೊತ್ತಾಗೋದು. ಸದ್ಯಕ್ಕೆ ಹೋಗೋಣ, ನೋಡೋಣ, ಗೊತ್ತಾಗುತ್ತೆ ಮುಂದಕ್ಕೆ. ಅಲ್ಲಿಂದ ಸೀದಾ ಬಿಟ್ಟವನು ಮುಂದೆ ಬಂದು ಅಲ್ಲಿ ಊಟ ಮಾಡ್ಕೊಂಬಿಟ್ಟು ಬಂದೆ. ಇವಾಗ ಧಾರವಾಡ ಎಂಟ್ರಿ ಆಗಿದ್ದೀನಿ. ಅಂದರೆ ಧಾರವಾಡದಿಂದ ಹಿಂದೆ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಬರುತ್ತಲ್ಲ, ಅಲ್ಲಿದ್ದೀನಿ. ಲೆಫ್ಟ್ ಸೈಡಲ್ಲಿ ಬರೀ ಟಾಟಾ ಫ್ಯಾಕ್ಟ್ರಿ, ಟಾಟಾ ಮ್ಯಾನುಫ್ಯಾಕ್ಚರಿಂಗ್ ಏನು ಅಸೆಂಬಲ್ ಇದೆ, ಫುಲ್ಲು ಅರ್ಧ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಪೂರ್ತಿ ಅದೇ ಐತೆ ಅನ್ಸುತ್ತೆ, ಅಷ್ಟು ದೊಡ್ಡದಾಗೈತೆ. ಇನ್ನೇನು ಈ ಧಾರವಾಡ ಸ್ಟಾರ್ಟಿಂಗ್ ಆಗಿ ಮತ್ತೆ ಹುಬ್ಳಿ ಹೋಗೋ ತನಕ ಸಿಂಗಲ್ ರೋಡನ್ನೇ. ಹುಬ್ಳಿ ಒಂದು ದಾಟ್ಬಿಟ್ರೆ ಟೆನ್ಷನ್ ಇಲ್ಲ, ಮತ್ತೆ ಅಲ್ಲಿಂದನೂ ರೋಡ್ ಹಿಂಗೆ ಐತೆ ಚೆನ್ನಾಗಿ. ಹುಬ್ಳಿಗೆ ಬಂದವನು ಒಂದು ಟೀ ಕುಡಿಯೋಣ ಅಂದ್ಬಿಟ್ಟು ನಿಲ್ಸದ್ನಪ್ಪ. ಹಂಗೆ ಟೈರ್ ನೋಡ್ಕೊಳ್ಳೋಣ ನೋಡಿದ್ರೆ ಪಂಚರ್ ಹೋಗಯ, ಹೌಸಿಂಗ್ ಟೈರೇನೆ ಪಂಚರ್ ಆಗಿರೋದು. ಗಬ್ಬೂರ್ ಟೋಲ್ಗೆ ಹೋಗ್ಬೇಕು ಪಂಚರ್ ಹಾಕ್ಸ್ಕೋಬೇಕಂದ್ರೆ. ಗಬ್ಬೂರ್ ಟೋಲ್ ಇಲ್ಲಿಂದ ಹದಿನೈದು ಕಿಲೋಮೀಟರ್ ಇದೆ ಗುರಿನ, ಹಂಗೆ ಹೊಡ್ಕೊಂಡು ಹೋಗೋಕ್ಕಾಗಲ್ಲ, ಸ್ಟೆಪ್ನಿ ಚೇಂಜ್ ಮಾಡ್ಕೊಳ್ಳೇಬೇಕು. ಇಂಥ ಕತೆನಪ್ಪ ಅತ್ತಾಗಿ, ಏನು ಹಣೆ ಬರೋ ಗುರು ನಂದು. ಛೇ, ಪ್ರಾಬ್ಲಮ್ಗಳ ಮೇಲೆ ಪ್ರಾಬ್ಲಮ್ಮು. ನೋಡ್ರಿ ಇಲ್ಲಿ ಮಳೆ ಚುಚ್ಕೊಂಡೈತೆ, ಒಂದು ಮಳೆ ಯಾವ ರೇಂಜ್ ಚುಚ್ಕೊಂಡ ಪಂಚರ್ ಆಗೈತೆ.
ಅಲ್ಲಿ ಫ್ಯಾಕ್ಟ್ರಿ ಹತ್ರ ಬೇರೆ ಗಾಡಿ ಆ ಥರ ಪ್ರಾಬ್ಲಮ್ ಆಗಿ ಅಲ್ಲಂತೂ ಸಿಕ್ಕಾಪಟ್ಟೆ ಮೈಕೈ ನೋವಾಗೋಯ್ತು ಗುರು. ಹಾಗಾಗಿ ಇಲ್ಲಿ ಟೈರ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಒಂಥರ ಬೇಜಾರಾಗೋಯ್ತು. ಹಾಗಾಗಿ ನನ್ನ ಹತ್ರ ನಂಬರ್ ಇತ್ತು ಇಲ್ಲಿ ಹುಬ್ಳಿ ಪಂಚರ್ ಶಾಪ್ ಅವ್ರದ್ದು. ಇವ್ರದ್ದು ಬಂದ್ಬಿಟ್ಟು ಗಾಡಿ ಇದೆ ವೆಹಿಕಲ್ಲು, ಆ ವೆಹಿಕಲಲ್ಲಿ ಬಂದ್ಬಿಟ್ಟು ಪಂಚರ್ ಎಲ್ಲ ಹಾಕಿ ರೆಡಿ ಮಾಡೋಗ್ತಾರೆ ಗುರು. ಆ ಗಾಡಿನ ಕರೆಸ್ದೆ, ಈಗ ಅವರೇ ಕೆಳಗಡೆ ಹೋಗ್ಬಿಟ್ಟು ಜಾಕ್ ಎತ್ತಿ ರೆಡಿ ಮಾಡ್ಕೊಡ್ತೀವಿ ಅಂತ ಬಂದಿದ್ದಾರೆ ಗುರು.
ಫೋನ್ ಮಾಡಿ ಬಿಟ್ಟಿದ್ದೆ ಸ್ನೇಹಿತರೆ, ಒಂದು ಗಂಟೆಯಲ್ಲಿ ಗಾಡಿ ಬಂತು. ಈಗ ಎರಡೂವರೆ ಆಗೈತೆ, ಒಂದು ಗಂಟೆ ಟೈಮ್ ತಗೊಂಡ್ರು ಅವರು ಪಾಪ ಬರೋಕ್ಕೆ.
ಟೈರೆಲ್ಲ ಬಿಚ್ಚಿದ್ರು, ಬಟ್ಟು ಟ್ಯೂಬು ಬರೋ ಡೌಟು ಅಂತ ಹೇಳ್ತವ್ರೆ. ಯಾಕಂದರೆ ಟ್ಯೂಬು ಅದು ಮಳೆ ಏನಾಗೈತೆ ಸ್ವಲ್ಪ ಟ್ಯೂಬ್ನ ಹರಿದ್ಬಿಟ್ಟೈತೆ, ಹಾಗಾಗಿ ಟ್ಯೂಬು ಯೂಸ್ ಆಗೋ ಡೌಟು, ಬೇರೆ ಟ್ಯೂಬ್ ಇದ್ರೆ ನೋಡಿ ಅಂತ ಹೇಳ್ತವ್ರೆ. ಗಾಡಿ ಒಳಗಡೆ ಟ್ಯೂಬ್ ಇಲ್ಲ ಗುರು, ಇತ್ತು ಲಾಸ್ಟ್ ಟೈಮ್ ಪಂಚರ್ ಹಾಕ್ಸಿದಾಗ ಟ್ಯೂಬ್ ಹಾಕ್ಸ್ಬಿಟ್ಟಿದ್ದೆ. ನೋಡಿ ಇಲ್ಲಿ ಏನಾಯ್ತೆ, ಅದು ಮಳೆ ಕಚ್ಬಿಟ್ಟೈತೆ ಜಾಸ್ತಿ, ಒಂಥರ ಕಚ್ ಕಚ್ ಥರ ಆಗ್ಬಿಟ್ಟು ಯೂಸ್ ಆಗಲ್ಲ ಇವಾಗ. ಇವ್ರ ಹತ್ರನೇ ಟ್ಯೂಬ್ ಇದೆಯಂತೆ, ಬೇರೆ ಟ್ಯೂಬು. ಸದ್ಯಕ್ಕೆ ಈ ಪ್ಯಾಚ್ ಕೂಡ ಹಾಕ್ಬೇಕು ಟೈರ್ಗೆ, ಅಗಲಾಗಿರೋದ್ರಿಂದ ಅದು ಹೋಲು ಪ್ಯಾಚು ಒಂದು ಹಾಕ್ಸೋಣ, ಏನು ಮಾಡೋಕ್ಕಾಗುತ್ತೆ ನಮ್ಮ ಮನೆ ಬರ.
ನೋಡಿ, ಇದೇ ಮಳೆ ಚುಚ್ಚಿದ್ದು ಕೈಯಲ್ಲೈತೆ ನೋಡ್ರಿ. ಅದೇನು ಯಾರು ಎಸ್ಕಿಸ್ತೋಗಿರ್ತಾರೆ ಏನು ಅಂತಲೇ ಗೊತ್ತಾಗಲ್ಲ ಗುರು. ಕರೆಕ್ಟಾಗಿ ಈ ಥರ ಮಳೆಗಳು ಹೆಂಗುರು ರೋಡಿಗೆ ಬಂದಿರ್ತವೆ? ಬೇಕು ಅಂತ ಯಾರು ಎಸಿತಾರ ಕಳ್ಳನ ಮಕ್ಕಳು? ಒಂದೇ ಒಂದು ಮಳೆಯಿಂದ ನಮ್ಗೆ ಎಷ್ಟು ಖರ್ಚು ಗೊತ್ತಾ ಇವಾಗ?
ಏನು ಒಳಗಡೆ ಐತಣ್ಣ ಮಳೆ?
ಇವ್ರು ಅಲ್ಲಿಂದ ಕರ್ಸ್ಕೊಂಬಂದಿರೋದು, ಮತ್ತು ಇದು ಟೈ ಟ್ಯೂಬಿಂದು ಪ್ಯಾಚಿಂದು ಅಪ್ಪ ಅಬ್ಬಬ್ಬ ಕಡಿಮೆ ಅಂದರೂ ಎರಡು ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ ಗುರು.
ಅದೇ ಫುಲ್ ಓಲ ಓಲ ಅಗಲಾಗೈತಲ್ಲ, ಪ್ಯಾಚ್ ಹಾಕ್ಬೇಕು.
ಒಂದೇ ಒಂದು ಮಳೆ ಎಂಥ ಕೆಲಸಗಳು ಮಾಡ್ತವೆ, ಎಂಥ ನನ್ನ ಮಕ್ಕಳು ಯಾವ ಲೋಫರ್ ನನ್ನ ಮಕ್ಳಿಗೆ ಮಾಡ್ತಾರೋ ಗೊತ್ತಿಲ್ಲ ಗುರು. ನಮಗಂತೂ ಸಿಕ್ಕಾಪಟ್ಟೆ ಗುರು ಇಂಥ ಮಳೆಗಳೇ ಹೊಡಿತಾವೆ ಗುರು. ನನಗಂತೂ ಸಿಕ್ಕಾಪಟ್ಟೆ ಆಗ್ತಾಯಿದ್ದಾವೆ ಈ ಥರ.
ಈ ಟ್ಯೂಬ್ ಅದು ನಡೆಯಲ್ಲಲ್ಲ, ಈ ಟ್ಯೂಬ್ ಅದು ನಡೆಯಲ್ವಾ?
ನಡೆಯಲ್ಲ ಬಿಡ, ನಿಮ್ ಲೋಡ್ ಗಾಡಿಗೆಲ್ಲ ನಡೆಯಲ್ಲ ಅದು.
ಇದು ಬೇರೆ ಟ್ಯೂಬು, ಅವ್ರ ಹತ್ರನೇ ಇದ್ದಿದ್ದ ಟ್ಯೂಬ್ ಇದು. ಈ ಟ್ಯೂಬ್ನ ಹಾಕ್ಸ್ಬಿಡೋಣ, ಆ ಟ್ಯೂಬ್ನ ಸದ್ಯಕ್ಕೆ ಎತ್ತಿಟ್ಟು ಒಳಗಡೆ ಇಟ್ಕೊಳ್ಳೋಣ ಗುರು. ಅಷ್ಟರಲ್ಲಿ ಟೀಮರವರೊಬ್ಬರು ಬಂದರು, ಹಾಗೇನೆ ಟೀ ತಗೊಂಬಿಟ್ಟು ಎಲ್ಲರಿಗೂ ಟೀ ಕೊಡಿಸ್ದೆ. ಟೀ ಕುಡ್ಕೊಬಿಟ್ಟು ಕೆಲಸ ಮಾಡಿ ಅಂದ್ಬಿಟ್ಟು ಒಂದು ಸ್ವಲ್ಪ ಅವ್ರಿಗೂ ರಿಫ್ರೆಶ್ಮೆಂಟ್ ಇರಲಿ ಗುರು. ಪ್ಯಾಚು ಕೂಡ ಹಾಕಿದ್ರು. ಇಷ್ಟು ದೊಡ್ಡ ಪ್ಯಾಚ್ ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರ ಹತ್ರ ಇದ್ದಿದ್ದೇ ಅದು, ಏನೂ ಮಾಡೋಂಗಿಲ್ಲ. ಪಾಲಿಗೆ ಬಂದಿದ್ದೆ ಪಂಚಾಮೃತ, ಈಗ ಅದನ್ನೇ ಹಾಕಿಸ್ಕೊಂಡು ಹೋಗ್ಬೇಕಷ್ಟೆ. ಏರೆಲ್ಲ ಹಿಡಿತಾ ಇದ್ದಾರೆ, ಇನ್ನೇನು ಫಿಟ್ಟಿಂಗ್ ಮಾಡಬೇಕಷ್ಟೇ ಗುರು, ಇನ್ನೇನು ತೊಂದರೆ ಏನಿಲ್ಲ, ಫಿಟ್ಟಿಂಗ್ ಅವರೇ ಮಾಡಿಕೊಡ್ತಾರೆ. ಕಮೆಂಟ್ ಸೆಕ್ಷನಲ್ಲಿ ಇವ್ರ ನಂಬರ್ ಹಾಕಿರ್ತೀನಿ, ಬೇಕಾದವ್ರು ಕಾಂಟ್ಯಾಕ್ಟ್ ಮಾಡ್ಬೋದು.
ಹೆಸರು ಮಾಡಿ ಎಲ್ಲಪ್ಪಣ ಅಂದ್ಬಿಟ್ಟಿನಿ.
ಹಾಂ, ನೈಟ್ ಬಂದು ಮಾಡಿಕೊಟ್ಟಿದ್ದೀರಾ ಕೆಲಸನ. ಇದನ್ನು ವೀಡಿಯೋದಲ್ಲಿ ಹಾಕ್ತೀನಿ,
ನೈಟ್ ಯಾವಾಗಣ ಫೋನ್ ಮಾಡೋಣ ನೀನು?
ಈ ನಾನು ತಾರಾಳಿ ಕೊಟ್ಟು
ನಿಮ್ಮ ನಂಬರ್ ಹಾಕಿರ್ತೀರ ಅಣ್ಣ, ವೀಡಿಯೋದಲ್ಲಿ ಹಾಕ್ತೀನಿ ನಾನು.
ಹ್ಮ್.
ನಾಲ್ಕು ಗಂಟೆ.
ಸ್ನೇಹಿತರೆ, ಶಿಗ್ಗಾಂವ್ ಹತ್ರ ಹಿಂದೆ ಒಂದು ನಯಾರ ಬಂಕಿತ್ತು. ಆ ಬಂಕ್ ಹತ್ರ ಬರೋವತ್ತಿಗೆ ಹುಬ್ಳಿ ಎಲ್ಲ ಪಾಸ್ ಮಾಡಿ ಐದು ಐದು ಕಾಲು ಆಗೋಯ್ತು. ನಿದ್ದೆ ಹೆವಿ ಎಳಿತಾ ಇತ್ತು ಮಾತ್ರ, ಸಖತ್ತು ನಿದ್ದೆ. ಕಂಟ್ರೋಲೇ ಮಾಡೋಕ್ಕಾಗಿಲ್ಲ, ಅಷ್ಟು ನಿದ್ದೆ ಬಂತು. ಸೈಡ್ ಹಾಕ್ಬಿಟ್ಟು ಬಂಕ್ ಹತ್ರನೇ ಮನಿಕೊಂಬಿಟ್ಟು ಈಗ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀನಿ. ಇನ್ನೇನು ಐದುವರೆಗೆ ಮನಿಕಂಡೆ, ಈಗ ಏಳುವರೆ ಆಗೈತೆ, ಎರಡು ಅವರ್ ನಿದ್ದೆ ಮಾಡ್ದಂಗೆ ಆಗೈತೆ. ಹೋಗ್ತಾ ಇದ್ದೀನಿ. ಏನಿಲ್ಲ, ಈ ರೋಡಲ್ಲಿ ಬೆಳಗ್ಗೆ ಹೊತ್ತು ರೋಡ್ ತುಂಬ ಬರೀ ಕಾಟಗಳು ಜಾಸ್ತಿ. ಏನು ಮಾಡ್ತೀರ? ಆದ್ರೂ ಎರಡು ಅವರಿಗೆ ನಾನು ಇನ್ನೆಲ್ಲಿ ಪಾಸ್ ಮಾಡೋಕ್ಕಾಯ್ತಿತ್ತ ಅಲ್ಲ. ಅಟ್ಲೀಸ್ಟ್ ದಾವಣಗೆರೆ ಟೋಲ್ ಪಾಸ್ ಮಾಡಿದ್ರೆ ಟೆನ್ಷನ್ ಇಲ್ಲ. ಏನು ಮಾಡೋಕ್ಕಲ್ಲ, ಉದ್ದಕ್ಕೂ ನಿಂತಿರ್ತಾರೆ, ಕೊಟ್ಕೊಂಡು ಹೋಗ್ಬೇಕು. ನೈಟ್ ನೈಟ್ ಪಾಸ್ ಮಾಡೋಣ ಅಂದ್ರೆ ಆದಷ್ಟು ಟ್ರೈ ಮಾಡಿದೆ, ಆಗಲಿಲ್ಲ. ಹೆವಿ ನಿದ್ದೆ ನನಗೆ. ಹೆಂಗಂದ್ರೆ ಸ್ಟೇರಿಂಗ್ ಕಣ್ಣು ಬಿಡೋಕ್ಕಾಗ್ತಿಲ್ಲ, ಎತ್ತತ್ಲಾಗ ಗಾಡಿನ ಎಳಿತಾ ಐತೆ. ಅಂಥ ಸಿಚುವೇಶನಲ್ಲಿ ಯಾಕೋ ಡೇಂಜರ್ ಅನ್ನಿಸ್ತು, ಮಲ್ಕೊಂಬಿಟ್ಟೆ. ಸರಿ, ಹೋಯ್ತಾ ಇದ್ದೀನಿ ಹೋಯ್ತಾ ಇದ್ದೀನಿ ಹೋಯ್ತಾ ಇದ್ದೀನಿ. ಇನ್ನೇನು ಬಂದು ಚಿತ್ರದುರ್ಗ ನಿಯರ್ ಇದ್ದೀನಿ ಇವಾಗ. ಏನಿಲ್ಲ, ಈ ಬಿಸಿಲು ಟೈಮಲ್ಲಿ ಗಾಡಿ ಓಡ್ಸೋಕೆ ಏನಂದರೆ ಟೈರ್ ಹೀಟ್ ಆಗ್ಬಿಡ್ತಾವೆ ಗುರು. ಹೆವಿ ವೆದರು ಕೂಲ್ ಇಲ್ಲ ಇವತ್ತು, ಹೆವಿ ಬಿಸಿಲು ಹೊಡಿತಾ ಐತೆ. ಸೂರ್ಯ ಯಾಕೆ ಇಷ್ಟೊಂದು ಬಿಸಿಲು ಹೊಡಿತಾ ಇದೀಯ ಇವತ್ತು? ನಾನು ಹಂಗೂ ಒಂದು ಮುಕ್ಕಾಲು ಗಂಟೆ ನಿಲ್ಲಿಸಿದ್ದೆ ಇಲ್ಲಿ ದಾವಣಗೆರೆ ಎಲ್ಲ ಪಾಸ್ ಮಾಡಿ. ಈಗ ಹೊರಟಿದ್ದೀನಿ ದುರ್ಗಾ ಕಡೆ, ದುರ್ಗ ಹತ್ತತ್ರ ಇದ್ದೀನಿ. ಇನ್ನೇನು ಖಾಲಿ ನೈಟ್ ಮಾಡ್ಬೋದು market A P M C ಒಳಗಡೆ ನೈಟ್ ಮಾಡೋ ಡೌಟೆ, ಬೆಳಗ್ಗೆನೇ ಬೇಗ ಅಷ್ಟೊತ್ತಿಗೆ ಮಾಡ್ತಾರೆ ಅನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಗೊತ್ತಿಲ್ಲ ಒಟ್ಟಿನಲ್ಲಿ. ಯಾವುದಕ್ಕೂ ಒಂದು ಐದು ಗಂಟೆಗೆ ಫೋನ್ ಮಾಡು ಅಂತ ಹೇಳವ್ರೆ, ಹೋಗೋಣ.
ನಾ ಬೆಳಗ್ಗೆ ಹೆಚ್ಚು ಕಮ್ಮಿ ನಾನು ಐದುವರೆ ಮಲಿಕಣ್ಣಲ್ಲ, ಮಲಿಕಣ್ಣ ಬದಲು ಏನಾರ ಹೊಡೆದ್ಬಿಟ್ಟಿದ್ರೆ ರೀಚ್ ಆಗ್ಬೋದಿತ್ತು. ಬಟ್ ನಿದ್ದೆ ನಿದ್ದೆ ಮಾಡ್ದಂಗೆ ಕಣ್ ಬಿಡೋಕ್ಕೆ ಆಗಲ್ಲ, ಡೇ ಟೈಮಲ್ಲಿ ಹಂಗಾಗ್ಬಿಡುತ್ತೆ. ಆದರೂ ರಿಸ್ಕು ಬಿಡ್ರಿ ನಿದ್ದೆ ಒಳಗಡೆ ಗಾಡಿ ಓಡಿಸೋದು.
ಗುರು ಚಿತ್ರದುರ್ಗ ರೀಚ್ ಆದೆ ನೋಡಿ. ಸಿಟಿ ಹೆಂಗೆ ಕಾಣ್ತೈತೆ ಚಿತ್ರದುರ್ಗ ಸಿಟಿ ದೂರದಿಂದ. ಆ ಬಿಲ್ಡಿಂಗ್ಗಳು ಮೇಲ್ಗಡೆ ವಿಂಡ್ ಮಿಲ್ ಫ್ಯಾನ್ಗಳು ಚೆನ್ನಾಗಿ ಕಾಣ್ತಾ ಇದೆ, ಒಳ್ಳೆ ವ್ಯೂ ಮಾತ್ರ.
ಇವ್ನು ಯಾರ ನೋಡ್ರಿ ತಮಿಳ್ನಾಡು ಗಾಡಿನ ಅವಾಗ್ನಿಂದ ರೈಟ್ ಸೈಡ್ಗೆ ಇಂಡಿಕೇಟರ್ ಬರ ಹಾಕವನೆ, ರೈಟ್ ಸೈಡ್ ಇಂಡಿಕೇಟರ್ ಹಾಕ್ಬಿಟ್ಟು ರೋಡ್ ಸೆಂಟ್ರಲ್ ಹೋಯ್ತವನೆ. ಯಾವ್ದಾರ ಒಂದ್ ಸೈಡ್ ಹೋಗಲ್ಲಿ ಏನ್ರಲ್ಲ ಅದು ನಿಧಾನಕ್ಕೆ ಹೋಯ್ತಿರ ಒಳ್ಳೆ. ಎರಡು ಕಡೆ ಲೈನ್ಗಳು ಹಂಗೆ ಇದು ಮಾಡ್ಕೊಂಡು ಹೋದ್ರೆ ಯಾವನಾರ ಸ್ಪೀಡಾಗಿ ಬಂದು ಕಾರು ನಿಕ್ಕೊಂಡ್ರೆ ಎಲ್ಲ ಮಾಡ್ತೀಯಾ ಮಗನೇ. ನಾನು ಲಾಸ್ಟ್ ಅದರಲ್ಲಿ ದೇವ್ರನ್ನ ಸೂರ್ಯದೇವನ್ನ ಕೇಳ್ಕೊಂಡ ತಕ್ಷಣ ವರ ಕೊಟ್ಬಿಟ್ಟ ಅವರು. ಸಿರಾ ಹತ್ತತ್ರ ಬಂದ್ಬಿಟ್ಟೆ, ನನಗೋಸ್ಕರ ಮಳೆ ಬರಿಸ್ತವ್ರೆ ದೇವರು, <laughs> ನನಗೋಸ್ಕರ ಮಳೆ ಬರ್ತೈತೆ ನೋಡ್ರಿ. ಟೈರ್ ಎಲ್ಲ ಫುಲ್ಲು ಕೋಲ್ ಇವಾಗ. ಈಗ ನನಗೆ ಗಾಡಿ ಓಡಿಸೋದಕ್ಕೆ ಫುಲ್ ಹ್ಯಾಪಿ. ಹಿಂಗ್ ಹೊಡಿಬೇಕು ಮಳೆ, ಈ ತರ ಹೊಡೆದಾಗ ಟೈರು ಫುಲ್ಲು ಕೋಲ್ಡಾಗಿ ಹೋಗ್ಬಿಡ್ತಾವ ಗುರು. ತೋರಿಸ್ತೀನಿ ನೋಡ್ರಿ, ಈ ತರ ಫುಲ್ಲು ನೀರು ಚಿಮ್ದಾಗ ಫುಲ್ಲು ಕೋಲ್ಡ್ ಆಗ್ಬಿಡ್ತವೆ. ಇಷ್ಟ ದಿನ ಏನು ಸಿರಾ ಟೋಲಿಂದ ಹಿಂದೆ ಎಲ್ಲ ಕೆಳಗಡೆ ಹೋಗ್ತಾ ಇದ್ವಿ. ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು ಅನ್ಸುತ್ತೆ ಕೆಳಗಡೆನೇ ಹೋಗ್ತಾ ಇದ್ದಿದ್ದಾಯ್ತು. ರೆಡಿ ಮಾಡವ್ರೆ ಫ್ಲೈಓವರ್ ಮೇಲೆ ಬಿಟ್ಟವ್ರಪ್ಪ. ಈಗ ಈಗ ಎಷ್ಟೋ ಜಾಮು ಆಗ್ದಂಗೈತೆ ಇವಾಗ. ಮೊದಲೆಲ್ಲ ಜಾಮ್ ಆಗ್ಬಿಡೋದು ಇಲ್ಲೆಲ್ಲ ಸಂಜೆ ಟೈಮಲ್ಲಿ ಕೆಳಗಡೆ.